ಹಾಯ್ ಎಲ್ರಿಗೂ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ವಿಂಡೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಹೊರಗಡೆ ಎಷ್ಟು ಗ್ರೀನಿ ಆಗಿದೆ ಆ್ಯಂಡ್ ವೆದರು ಕೂಡ ತುಂಬಾ ಕೂಲಾಗಿದೆ. ಅದಕ್ಕೆ ಚಳಿಗೆ ಬಿಸಿ ಬಿಸಿ ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳ್ಬಿಟ್ಟು ಫಸ್ಟ್ ಟೀ ಮಾಡ್ಕೊತಾ ಇದ್ದೆ. ಹಾಗೆ ಇವತ್ತು ಶ್ರಾವಣ ಕೊನೆಯ ಶನಿವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಬೆಳಗ್ಗೆನೇ ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡ್ಕೊಂಡಿದ್ದೆ. ಮನೆ ಒಂದು ಒರೆಸ್ಬೇಕಾಗಿತ್ತು. ಚಿಂಟು ಹುಡುಕ್ತಾ ಇದ್ದೆ, ಚಿಂಟು ಕಾಣಿಸ್ಲಿಲ್ಲ. ಆ್ಯಂಡ್ ದೇವ್ರ ಪೂಜೆಯೂ ಕೂಡ ಆಲ್ಮೋಸ್ಟ್ ನಿನ್ನೆ ಶುಕ್ರವಾರ ಆಗಿರೋದ್ರಿಂದ ಮಾಡಿದ್ದೆ. ಇನ್ನು ಹೂ ಚೇಂಜ್ ಮಾಡಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೊರಡಬೇಕಾಗಿತ್ತು. ಸೊ ನೋಡಿ, ಹೊರಗಡೆನೂ ತೋರಿಸ್ತಾ ಇದ್ದೀನಿ. ಮಳೆ ಬರೋ ಥರ ಆಗಿದೆ. ಸೊ ದಿನಾ ಮಳೆ ಬರ್ತಾ ಇದೆ. ಆ್ಯಂಡ್ ಬನ್ನಿ, ಚಿಂಟುನ ತೋರಿಸ್ತೀನಿ. Good morning, good morning. Hi, hi ಮಾಡು, ಹಾಯ್ ಮಾಡು ಒಂದ್ಸಲ ಪ್ಲೀಸ್. ಹಾಯ್, ಇಲ್ಲೋಡಿಲಿ, ಹಾಯ್ ನೋಡು, ಮಾಡು. ಹ್ಞೂ, ಹಾಯ್ ನೀನು ಮಾಡು, ಹಾಯ್ ಮಾಡು, ನೀನು ಮಾಡು. ಆ ಇನ್ನೂ ನಿದ್ದೆ ಬರ್ತಾ ಇದೆಯಾ? ನಿದ್ದೆ ಬರ್ತಾ ಇದೆಯಾ? ಸ್ಮೈಲ್ ಮಾಡ್ದಲ್ಲ, ಮಾತಾಡ್ಬೇಕು. ಆ ಝಾನ್ಸಿ ಬಂದಿದ್ದಾಳೆ ನೋಡಿ, ನಿನ್ನ ಫ್ರೆಂಡ್ ಹೊರ್ಗಡೆ. ಝಾನ್ಸಿ ಅಲ್ಲಿ ಅಲ್ಲಿ. ಬಾ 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 ಬಾ. ಎಲ್ಲೋಗಿದ್ದೆ ಇಷ್ಟು ದಿನ ಅಂತ ಕೇಳ್ತಾ ಇದ್ದಾನೆ. ಯಾರು? ಏನ್ ಮಾಡ್ತಾಳೆ ನೋಡು, ನಿದ್ದೆ ಬರ್ತಾಯ್ತ ಅವಳಿಗೆ ನೋಡು, ಪಾಪ ಚಳಿಗೆ ಚಿಂಟು. ಹಾಯ್ ಝಾನ್ಸಿ. ಹಾ, ದೂರಿ ದೂರಿ ಮಲ್ಕೊಮ್ಮ ಅಂತ ಹೇಳು, ಅಷ್ಟೇನಾ? ಹಾಯ್ ಝಾನ್ಸಿಗೆ ಹಾಯ್ ಮಾಡು. ಪಾಪ ಜೋರ ಹೊಡಿಬಾರ್ದು, ಪಾಪ ಬರಲ್ಲ ಮತ್ತೆ ಆಮೇಲೆ ಮನೆ ಹತ್ರ. ಆ ಏ ಬಾ, ಹೋಗ್ಲಿ, ಏ ಹೋಗ್ಲಿ ಬಾ, ನಡಿ ಒಳಗಡೆ ನಡಿ, ಚಳಿ ನಡಿ. ಸೊ ಬೆಳಿಗ್ಗೆ ಎದ್ದಿತ್ತವಿಂದ ನೋಡ್ತಾ ಇದ್ರಲ್ಲ, ಝಾನ್ಸಿ ಜೊತೆ ಆಟ ಆಡ್ತಾ ಇದ್ದ. ತುಂಬ ದಿನ ಆಗಿತ್ತು, ಈ ನಡುವೆ ಮನೆ ಹತ್ರನೇ ಬಂದಿರಲಿಲ್ಲ. ಇವತ್ತು ಬಂದಿದ್ದಾಳೆ ಜ್ಞಾನ ಮಾಡಿಕೊಂಡು. ಸೊ ಅದಕ್ಕೋಸ್ಕರ ಆಟ ಆಡ್ತಾ ಇದ್ದ. ಆ್ಯಂಡ್ ಟೈಮ್ ಆಗಿರೋದ್ರಿಂದ ಚಿಂಟುನೂ ಕರ್ಕೊಂಡು ಬಂದೆ. ಮತ್ತು ಇನ್ನು ಆಟ ಆಡ್ತಾ ಕುತ್ಕೊಂಡ್ಬಿಟ್ರೆ ಪೂಜೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ಸೊ ಸ್ನಾನ ಮಾಡ್ಕೊಬಂದು ಆಲ್ಮೋಸ್ಟ್ ಹೂವೆಲ್ಲ ಮಡಿಸ್ಬಿಟ್ಟು ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ.
ನಾನು ಯಾವಾಗಲೂ ಪೂಜೆ ಮಾಡ್ಬೇಕಾದ್ರೂ ಅಷ್ಟೇ, ಇವರು ಸ್ನಾನ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಮಂಗಳಾರತಿಗೂ ಕೂಡ ಇರಲ್ಲ. ಅದಕ್ಕೋಸ್ಕರ ಸಂಜೆ ಹೆಂಗಿದ್ರು ಪೂಜೆ ಮಾಡಬೇಕಲ್ಲ, ಅವರು ಕೆಲಸದಿಂದ ಬೇಗ ಬರಲಿ, ಇಬ್ಬರು ಒಟ್ಟಿಗೆ ಪೂಜೆ ಮಾಡೋಣ, ಇವಾಗ ನಾನು ಪೂಜೆ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಪೂಜೆ ನಾನು ಮಾಡ್ತಾಯಿದ್ದೆ. ಚಿಂಟುಗೂ ಕೂಡ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಕೂರಿಸಿದ್ದೆ. ಅವನು ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದ. ಬಾರೋ ಪೂಜೆ ಮಾಡೋಣ ಅಂತಂದ್ರೆ ಬರಲಿಲ್ಲ. ಒಂದೊಂದ್ಸಲ ಅವನಿಗೆ ಜ್ಞಾನ ಚೆನ್ನಾಗಿದ್ದಾಗ ಬಂದು ಕುತ್ಕೊಂಡು ಕೈ ಮುಗಿಯೋದು ಮತ್ತು ಬಟ್ಟೆ ಎಲ್ಲ ಇಕ್ಕಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ನಾನು ಪೂಜೆ ಮಾಡಿದ್ಮೇಲೆ ಕುತ್ಕೊಂಡ್ಮೇಲೆ ಅವನು ನನ್ನ ಜೊತೆನೇ ಕುತ್ಕೊತಾನೆ. ಹಾಗೆ ಮಂಗಳಾರತಿ ಕೂಡ ಮಾಡಾಯಿತು. ಅವ್ರು ಇರಲಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ಸಂಜೆನೇ ಮಾಮೂಲಿ ಅವ್ರ ಜೊತೆನೇ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನೇ ಮಂಗಳಾರತಿ ತೊಗೊಂಡು ಚಿಂಟುಗೂ ಕೂಡ ಮಂಗಳಾರತಿ ಕೊಟ್ಟೆ.
ಬಾಯ್ ರೀ. ಕೈ ಮುಗಿ. ಸ್ವಾಮಿ ಕೈ ಮುಗಿ. ಬಾಯ್. ಕೈ ಮುಗಿ. ಸ್ವಾಮಿ ಕೈ ಮುಗಿ. ಕೈ ಮುಗಿ. ಸ್ವಾಮಿಗೆ ಸ್ವಾಮಿ ಸ್ವಾಮಿ. ಹಾಯ್ ಮಾಡು. ಹಾಯ್ ಹಾಯ್ ಮಾಡು. ಹಾಯ್
ಹಾಯ್.
ಹಾಯ್ ಹಾಯ್ ಹಾಯ್. ಏನದು? ಹಾಯ್. ಮುಟ್ಟಬಾರ್ದದು.
ಓನರ್ ಅಮ್ಮರು ಕೂಡ ನಾವು ಹೋಗೋ ದೇವಸ್ಥಾನಕ್ಕೆ ಹೋಗ್ತಾರೋದ್ರಿಂದ ಅವರು ಬರ್ತೀವಿ, ಒಟ್ಟಿಗೆ ಹೊರಡೋಣ ಅಂತ ಹೇಳಿದ್ರು. ಬೈಕಲ್ಲಿ ಹೋಗೋದ್ರಿಂದ ಓಕೆ ಅಮ್ಮ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಪೂಜೆ ಸಾಮಾನು ಕೂಡ ರೆಡಿ ಮಾಡಿ ಇಟ್ಕೊಂಡೆ ಬನ್ನಿ. ನಮ್ಮ ಚಿಂಟು ತೋರಿಸ್ತೀನಿ ಏನು ಮಾಡ್ತಾ ಇದ್ದೇನೆ ಅಂತ.
ರಾಮ್ ರಾಮ್ ಮಾಡ್ದ? ರಾಮ್ ರಾಮ್ ಮಾಡು. ರಾಮ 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 ಮಾಡು. ರಾಮ್ ರಾಮ್ ಮಾಡು ಮಾ. ರಾಮ್ ರಾಮ್ ಹೆಂಗ್ ಮಾಡೋದು? ಮಾಡು. ರಾಮ ರಾಮ ಹಂಗೇನಾ? ಹಾ, ರಾಮ್ ರಾಮ್ ಮಾಡೋದು ಹಂಗೇನಾ? ನಾಚಿಕೆನಾ? ಇಲ್ಲಿ ನಾಚ್ಕೊಳ್ಳೋದೇನಕ್ಕೆ? ಹಂಗೆ ಹೊಡ್ಕೊಂಬಾರ್ದು. ಬ್ಯಾಡ್ ಬಾಯ್, ಹೋಗು. ಬಾಯ್. ಅಜ್ಜಿ ಬಂದಿದೆ ತಡ. ಇವಾಗ ಇಡೀ ಮನೇಲೆಲ್ಲ ಓಡಾಡೋದಷ್ಟೇ ಅಲ್ಲ ಕೆಲಸ ಮಗುಗೆ. ಇವಾಗ ಎಲ್ಲಿಗೆ ಸವಾರಿ? ಎಲ್ಲಿಗೆ ಸವಾರಿ ಈಗ? ಆ ಬಾಯ್ ಬಾಯ್.
ಆ್ಯಂಡ್ ಫೈನಲಿ ಪೂಜೆ ಎಲ್ಲ ಮುಗೀತು. ಇವಾಗ ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಕರ್ಕೊಂಡು ಹೋಗ್ತೀವಿ, ಯಾವ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಅಂತ. ಬನ್ನಿ ಹೋಗೋಣ.
ಇದು ನೋಡ್ತಾರ ನೀವು, ರಾಮ ಲಕ್ಷ್ಮಣ ಸೀತೆ. ಒಂದೇ ದೇವಸ್ಥಾನದಲ್ಲಿ ಮೂರು ದೇವರಿದೆ. ಇಲ್ಲಿ ರಾಮ ಲಕ್ಷ್ಮಣ ಸೀತೆ ಇದ್ದಾರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಆಂಜನೇಯ ದೇವರಿದ್ದಾರೆ. ಹಾಗೆ ಇಲ್ಲಿ ಬಂದು ನಮ್ಮ ಮನೆ ದೇವರು ಅಂತಲೇ ಹೇಳ್ಬೋದು, ಲಕ್ಷ್ಮೀ ನರಸಿಂಹಸ್ವಾಮಿ ಇದ್ದಾರೆ. ಆ್ಯಂಡ್ ಫೈನಲಿ ಪೂಜೆ ಎಲ್ಲ ಮುಗ್ದಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾನು, ಹಸ್ಬೆಂಡು, ಹಾಗೆ ಇವರೇ ನಮ್ಮ ಓನರಮ್ಮ. ಸೊ ಅಮ್ಮ ಅಂತಲೇ ಕರೆಯೋದ್ರಿಂದ ಯಾವಾಗಲೂ ಅಮ್ಮ ಅಮ್ಮ ಅಂತಲೇ ಹೇಳ್ತಾ ಇರ್ತೀನಿ. ಆ್ಯಂಡ್ ಇಲ್ಲಿ ನವಗ್ರಹ ದೇವ್ರು ಇರೋದ್ರಿಂದ 9 ಪ್ರದಕ್ಷಿಣೆ ಹಾಕೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಆ್ಯಂಡ್ ಪ್ರದಕ್ಷಿಣೆ ಹಾಕ್ಬಿಟ್ಟು ಪ್ರಸಾದ ಇಸ್ಕೊಳ್ಳೋಕೆ ಹೋಗ್ಬೇಕಾಗಿತ್ತು. ಅದಕ್ಕೆ ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು 9 ಸುತ್ತು ಪ್ರದಕ್ಷಿಣೆ ಹಾಕೋದಕ್ಕೆ ಅಂತ ಎಲ್ಲರೂ ಬಂದ್ವಿ. ನೆಕ್ಸ್ಟ್ ಬಂದಿದ್ದು ನಾವು ಶನಿದೇವ್ರ ದೇವಸ್ಥಾನಕ್ಕೆ ಬಂದ್ವಿ. ಒಂದೇ ದಿನ ಎರಡು ದೇವಸ್ಥಾನಕ್ಕೂ ಬಂದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಇವತ್ತು ಶನಿವಾರ ಆಗಿರೋದ್ರಿಂದ ಶನಿದೇವ್ರ ದೇವಸ್ಥಾನದಲ್ಲೂ ಪೂಜೆ ಚೆನ್ನಾಗಿ ನಡೆಯುತ್ತೆ ಅಂತ ಹೇಳಿದರು ಅಮ್ಮ. ಹಾಗೆ ಬನ್ನಿ ಅಮ್ಮ, ಸರಿ ಓಕೆ ಹೋಗೋಣ, ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮುಗಿಸ್ಕೊಂಡು ಶನಿದೇವ್ರ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಕೂಡ ಪೂಜೆ ಚೆನ್ನಾಗಿ ಮಾಡ್ತಾಯಿದ್ರು. ಹಾಗೆ ಜನನೂ ಕೂಡ ತುಂಬಾ ಇದ್ದರು. ಹಾಗೆ ಐನೋರು ಹೇಳ್ತಾಯಿದ್ರು, ಇಲ್ಲೂ ಕೂಡ ಪ್ರಸಾದ ರೆಡಿಯಾಗಿದೆ, ಯಾರೂ ತಪ್ಪದೆ ಪ್ರಸಾದ ತಗೊಳ್ದೆ ಹೋಗ್ಬಿಡಿ, ಪ್ರಸಾದ ತೊಗೊಂಡೋಗಿ ಅಂತ ಹೇಳಿದರು. ಮುಂಚೆನೇ ನಾವು ಬರುವಾಗಲೇ ಹೇಳಿದ್ರು. ಸರಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲೂ ಕೂಡ ಪ್ರಸಾದ ತಗೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಹಾಗೆ ಒಂದು ಕಡೆ ಹೆಣ್ಣು ದೇವರಿದೆ. ಸೊ ಈ ದೇವ್ರ ನೇಮ್ ಬಂದು ನಂಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿರೋದ್ರಿಂದ ದೇವ್ರ ನೇಮ್ ಗೊತ್ತಿರಲಿಲ್ಲ. ಸೊ ಇಲ್ಲಿ ಅರ್ಶಿನ ಕುಂಕುಮ ಕೊಟ್ಟರು ಅವರು. ಅರ್ಶಿನ ಕುಂಕುಮನ ತಗೊಂಡು ಹಾಗೆ ಹೊರಗಡೆ ಇರೋ ನಾಗರಕಟ್ಟೆಗೆ ಮತ್ತು ನಂದೀಶಂಗೆ ಶಿವಪ್ಪಂಗೂ ಕೂಡ ನಮಸ್ಕಾರ ಹಾಕಿ, ಹಾಗೆ ಇಲ್ಲಿ ದೇವ್ರ ಗಿಡ ನೆಟ್ಟಿದ್ದಾರೆ ಒಂದೆರಡು, ಅಲ್ಲಿಗೂ ಕೂಡ ನಮಸ್ಕಾರ ಹಾಕಿ ಫೈನಲಿ ನಾವು ಪ್ರಸಾದ ಕೊಡೋ ಜಾಗಕ್ಕೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪ್ರಸಾದ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಚಿಂಟುಗೆ ಪಾಪ ತುಂಬಾ ಹಸಿವಾಗಿತ್ತು. ಅದರಲ್ಲೂ ಕೂಡ ಸ್ವಲ್ಪ ಲೇಟ್ ಮಾಡಿದ್ರು ಪ್ರಸಾದ ಕೊಡೋದು. ನಾವೆಂಗೋ ಹಸಿವು ತಡ್ಕೊಂಡಿರ್ತೀವಿ, ಚಿಂಟು ಮಾತ್ರ ಪಾಪ ಬೆಳಗ್ಗಿಂದ ಏನೂ ತಿಂದಿರಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟು ತಿನ್ನೋಣ ಅಂತ ಹೇಳ್ಬಿಟ್ಟು ಟಿಫನು ಕೂಡ ಮಾಡಿರಲಿಲ್ಲ ಬೆಳಗ್ಗೆ. ಬೆಳಗ್ಗೆ ಪೂಜೆಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾರೋ ಫ್ಲೇಮ್ ಕಿಸ್ ಕೊಡ್ತಾ ಇದ್ದಾನೆ, ಗೊತ್ತಿಲ್ಲ, ಹೊಟ್ಟೆ ಹಸಿತದೆ ನನಗೆ.
ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ಪಾಯಸ, ಬೂಂದಿ, ಹಾಗೆ ಒಬ್ಬಟ್ಟು, ಸಾಂಬಾರು, ಎರಡು ಥರ ಪಲ್ಯ. ನಿಜವಾಗ್ಲೂ ದೇವಸ್ಥಾನದಲ್ಲಿ ಕೊಡೋ ಪ್ರಸಾದ ಯಾವಾಗಲೂ ಅಮೃತ ಥರನೇ ಇರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿ ಮಾಡಿದರು. ಆ್ಯಂಡ್ ಅಲ್ಲಿಂದ ತಿನ್ಕೊಂಡು ಹೊರಟ್ವಿ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಆ ಕಡೆ ಮಾಮೂಲಿ ರೋಡು, ರೆಗ್ಯುಲರಾಗಿ ಹೋಗೋ ರೋಡಲ್ಲಿ ಬಂದು ತುಂಬಾ ಟ್ರಾಫಿಕ್ ಆಗಿತ್ತು. ಎಷ್ಟು ಟ್ರಾಫಿಕ್ ಆಗಿದೆ ನೋಡಿ. ಇಲ್ಲಿ ಹೋಗೋಷ್ಟ್ರೊಳಗೆ ನಾವು 1 ಅವರ್ ಬೇಕು ಅಂತ ಹೇಳ್ಬಿಟ್ಟು, ಬಟ್ ಕಟ್ ರೂಟ್ ಇರೋದು ಇಲ್ಲೇ, ಅದಕ್ಕೆ ಲಾಂಗ್ ಆದರೂ ಪರವಾಗಿಲ್ಲ, ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಮತ್ತೆ ಬ್ಯಾಕ್ ಹೋಗಿ ಹೋಗ್ತಾಯಿದ್ದೋ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. So please like, share and comment ಮಾಡೋದನ್ನು ಮರಿಬೇಡಿ. ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವೀಡಿಯೋ ಬರುತ್ತೆ, ಫಸ್ಟು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಗಾಡೀಲಿ ಹೋಗ್ಬೇಕಾದ್ರೆ ಚಿಂಟು ಅಂತೂ ತುಂಬಾ ಎಂಜಾಯ್ ಮಾಡ್ತಾನೆ. ಸೊ ಆ್ಯಂಡ್ ಫೈನಲಿ ಮನೆಗೆ ಹೊರಟು ಬಂದ್ವಿ. ಹಾಗೆ ಅಲ್ಲಿ ಕೊಟ್ಟಿರೋ ಪ್ರಸಾದನ ಮನೇಲಿ ಸ್ವಲ್ಪ ತಿಂದ್ವಿ.